ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ವೈಕುಂಠ ಏಕಾದಶಿಗೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಇದೊಂದು ವಿಶೇಷವಾದಂಥ ದಿನ ನಮ್ಮೆಲ್ಲರ ಬದುಕಿನಲ್ಲಿ ಬರ್ತಾ ಇರುವಂಥದ್ದು. ಧನುರ್ಮಾಸದಲ್ಲಿ ಬರುವಂಥ ಈ ಏಕಾದಶಿಗೆ ನಾವು ಮುಕ್ಕೋಟಿ ಏಕಾದಶಿ ಅಂತಲೂ ಕರಿತೀವಿ. ಯಾರೆಲ್ಲ ವರ್ಷದಲ್ಲಿ ಬರುವಂಥ ಎಲ್ಲ ಏಕಾದಶಿಗಳನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ವೋ ಅಂಥವರು ಈ ಒಂದು ಏಕಾದಶಿಯನ್ನ, ವೈಕುಂಠ ಏಕಾದಶಿಯನ್ನ ಆಚರಣೆ ಮಾಡಿದ್ರೆ ನಿಮಗೆ ವರ್ಷದಲ್ಲಿ ಬರುವಂಥ ಉಳಿದ ಇಪ್ಪತ್ತ್ಮೂರು ಏಕಾದಶಿಗಳನ್ನು ಕೂಡ ಮಾಡಿದಂಥ ಫಲ ನಿಮಗೆ ಪ್ರಾಪ್ತಿಯಾಗತ್ತೆ. ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ, ಕಷ್ಟಗಳು ಪರಿಹಾರ ಆಗತ್ತೆ ಅಂತ ಹೇಳಿ ಪುರಾಣಗಳಲ್ಲೇನೆ ಸಾರಿ ಸಾರಿ ಹೇಳಿದ್ದಾರೆ. ವೈಕುಂಠ ಏಕಾದಶಿಯಿಂದ ನಮಗೆ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗತ್ತೆ. ಅಂದರೆ ಸ್ವರ್ಗದ ಬಾಗಿಲು ತೆಗೆಯುತ್ತೆ. ಮಹಾವಿಷ್ಣು ಮಹಾಲಕ್ಷ್ಮಿ ಸಮೇತನಾಗಿ ತನ್ನ ಗರುಡ ವಾಹನದ ಮೇಲೆ ಕೂತು ವೈಕುಂಠದ ಉತ್ತರ ದ್ವಾರದಿಂದ ಭಕ್ತಾದಿಗಳಿಗೆ, ಮುಕ್ಕೋಟಿ ದೇವತೆಗಳಿಗೆ ದರ್ಶನವನ್ನು ನೀಡುವಂಥ ಶುಭ ಸಮಯ ಇದಾಗಿದೆ. ಈ ವರ್ಷ ವೈಕುಂಠ ಏಕಾದಶಿ ಜನವರಿ ಹತ್ತನೇ ತಾರೀಕು ಬಂದಿದೆ. ಅಂದರೆ ವೈಕುಂಠ ಏಕಾದಶಿಯ ತಿಥಿ ಪ್ರಾರಂಭವಾಗೋದು ಜನವರಿ ಒಂಬತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ. ವೈಕುಂಠ ಏಕಾದಶಿ ತಿಥಿ ಮುಕ್ತಾಯವಾಗುವಂಥದ್ದು ಜನವರಿ ಹತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ. ಆದರೆ ಸೂರ್ಯೋದಯದಲ್ಲಿ ನಮಗೆ ಏಕಾದಶಿ ತಿಥಿ ಲಭ್ಯವಾಗುವಂಥದ್ದು ಜನವರಿ ಹತ್ತನೇ ತಾರೀಕು ಆಗಿರೋದ್ರಿಂದ ನಾವುಗಳು ಜನವರಿ ಹತ್ತನೇ ತಾರೀಕನ್ನು ವೈಕುಂಠ ಏಕಾದಶಿ ಅಂತ ಹೇಳಿ ಆಚರಣೆಯನ್ನ ಮಾಡ್ತೀವಿ. ಹಲವಾರು ಜನರಿಗೆ ಈ ಏಕಾದಶಿ ಆಚರಣೆಯ ವಿಧಾನ ಸರಿಯಾಗಿ ತಿಳಿದಿರೋದಿಲ್ಲ. ಅದಕ್ಕಾಗಿ ಏಕಾದಶಿಯ ಆಚರಣೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನಿಲ್ಲಿ ಸರಳವಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇದು ಧನುರ್ಮಾಸದಲ್ಲಿ ಬರುವಂಥ ವಿಶೇಷವಾದ ಏಕಾದಶಿ ಆಗಿರೋದ್ರಿಂದ ನೀವು ಧನುರ್ಮಾಸದ ಪೂಜೆಯನ್ನ ಹೇಗೆ ಮಾಡ್ತೀರೋ ಅದೇ ಸಮಯಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲೇನೆ ಆದಷ್ಟು ನಾವು ಈ ಏಕಾದಶಿಯ ಪೂಜೆಯನ್ನ ಕೂಡ ಸಾಂಗೋಪಾಂಗವಾಗಿ ಮಾಡ್ಕೋಬೇಕಾಗತ್ತೆ. ನೀವು ಏಕಾದಶಿಯ ದಿನ ಮಾಡಬೇಕಾಗಿರುವಂಥ ಮುಖ್ಯ ಕೆಲಸ ಏನು ಅಂತ ಅಂದರೆ, ವಿಷ್ಣು ದೇವಾಲಯಗಳಿಗೆ ಶ್ರೀನಿವಾಸ, ಶ್ರೀರಾಮಚಂದ್ರ, ಶ್ರೀಕೃಷ್ಣ ಅಥವಾ ಮಹಾವಿಷ್ಣು, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಗಳಿಗೆ ಭೇಟಿಯನ್ನ ಕೊಟ್ಟು ದೇವರ ಆಶೀರ್ವಾದವನ್ನ ಪಡ್ಕೊಳ್ಳಿ. ಮನೆಯಲ್ಲೇ ಕೂಡ ನೀವು ಭಕ್ತಿಯಿಂದ ದೇವರಿಗೆ ಪೂಜೆಯನ್ನ ಮಾಡಿ ತುಪ್ಪದ ದೀಪವನ್ನ ಹಚ್ಚಿಟ್ಟು ನಿಮ್ಮ ಕೋರಿಕೆಗಳನ್ನ ದೇವರ ಮುಂದೆ ಭಕ್ತಿಯಿಂದ ಬೇಡ್ಕೊಂಡು ಆ ದಿನ ನಿಷ್ಠೆಯಿಂದ ಉಪವಾಸವನ್ನ ಮಾಡಿ ರಾತ್ರಿ ಸಾಧ್ಯವಾದರೆ ನೀವು ಜಾಗರಣೆಯನ್ನ ಮಾಡೋದ್ರಿಂದ ನೀವು ಏಕಾದಶಿ ವ್ರತವನ್ನ ನಿರ್ವಿಘ್ನವಾಗಿ ಸಂಕಲ್ಪಪೂರ್ವಕವಾಗಿ ಮಾಡಿದಂಥ ಒಂದು ಫಲ ನಿಮಗೆ ಪ್ರಾಪ್ತಿಯಾಗತ್ತೆ. ಏಕಾದಶಿಯ ದಿನ ನೀವು ದೇವರಿಗೆ ನೈವೇದ್ಯವನ್ನ ಮಾಡುವಾಗ ಸಹಿತ ದೇವರಿಗೂ ಕೂಡ ಅನ್ನ ನೈವೇದ್ಯ ನಿಷಿದ್ಧ ಆಗಿರುತ್ತೆ. ಆ ದಿನ ನೀವು ದೇವರಿಗೆ ಹಾಲನ್ನ ಕಾಯಿಸಿ ನೈವೇದ್ಯವಾಗಿ ಇಡಬಹುದು, ಅಥವಾ ಒಣ ಖರ್ಜೂರ, ಒಣ ದ್ರಾಕ್ಷಿ ಈ ರೀತಿ ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ ಇಂಥ ಪದಾರ್ಥಗಳನ್ನ ದೇವರಿಗೆ ನೈವೇದ್ಯವಾಗಿ ಇಡಬಹುದು. ಹಣ್ಣುಗಳನ್ನ ನೈವೇದ್ಯವಾಗಿ ಅರ್ಪಣೆ ಮಾಡ್ಬೋದು. ಏಕಾದಶಿಯ ಉಪವಾಸವನ್ನ ಕೈಗೊಳ್ಳೋರು ಸಹಿತ ನಿಮ್ಮ ಭಕ್ತಿಯನ್ನ ದೇವರಿಗೆ ಅರ್ಪಣೆಯನ್ನ ಮಾಡಿ. ಅದಕ್ಕೆ ಮೀರಿ ಭಗವಂತ ನಮ್ಮಿಂದ ಏನನ್ನೂ ಅಪೇಕ್ಷೆ ಮಾಡೋದಿಲ್ಲ.
ನಾವು ಇದೇ ವಿಧಾನದಲ್ಲಿ ಪೂಜೆ ಮಾಡಬೇಕು ಅನ್ನೋಂಥ ಯಾವುದೇ ನಿಯಮ ಪದ್ಧತಿಗಳು ಭಗವಂತನಿಗೆ ಖಂಡಿತವಾಗ್ಲೂ ಇಲ್ಲ. ನಮ್ಮ ನಿಷ್ಠೆ, ನಮ್ಮ ಮನಸ್ಸಿನಲ್ಲಿ ಇರೋಂಥ ಭಕ್ತಿ, ಹಾಗೆ ನಮ್ಮ ಮನಸ್ಸಿನ ಸಂಕಲ್ಪ ಇಷ್ಟೇ ನಾವು ಭಗವಂತನಿಗೆ ಅರ್ಪಿಸ್ಬೇಕಾಗಿರುವಂಥದ್ದು. ಮತ್ತಿನ್ಯಾವ ಆಲೋಚನೆಗಳನ್ನು ಇಟ್ಕೊಳ್ದೇನೆ ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯನ್ನ ಸ್ವಚ್ಛ ಮಾಡಿ ಒಂದು ಶುಭ್ರವಾದ ವಸ್ತ್ರಗಳನ್ನು ಧರಿಸಿ ನೀವು ಭಗವಂತನ ಮುಂದೆ ಕೂತ್ಕೊಂಡು ತುಪ್ಪದ ದೀಪವನ್ನು ಹಚ್ಚಿ ನಿಮ್ಮ ಮನಸ್ಸಿನ ಸಂಕಲ್ಪ ಏನಿದೆ, ಕಷ್ಟಗಳು ಏನಿದೆ ಅದನ್ನು ಭಗವಂತನಲ್ಲಿ ಪ್ರಾರ್ಥನೆಯನ್ನ ಇಟ್ಟು, ಭಗವಂತ ಇದೊಂದು ಶುಭ ದಿನ, ಮುಕ್ಕೋಟಿ ದೇವತೆಗಳು ಸಹಿತ ನಿನ್ನ ದರ್ಶನಕ್ಕೆ ಬರ್ತಾರೆ, ಇಂಥ ಒಂದು ಶುಭ ಫಲವನ್ನ ನೀಡೋಂಥ ದಿನದಲ್ಲಿ ನನ್ನ ಕಷ್ಟಗಳನ್ನೆಲ್ಲ ನಾನು ನಿನಗೆ ಹೇಳ್ಕೊತಾ ಇದ್ದೀನಿ, ನನ್ನ ಕಷ್ಟಗಳನ್ನ ಪಾರ್ ಮಾಡು, ನನಗೆ ಒಳ್ಳೆಯದನ್ನ ಮಾಡು ಅಂತ ಬೇಡ್ಕೊಂಡು ನಿಮ್ಮ ಮನಸ್ಫೂರ್ತಿಯಾಗಿ ದೇವರಿಗೆ ಪೂಜೆನ ಮಾಡಿ. ನಿಮ್ಮ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಹೂವನ್ನ ಇಟ್ಕೊಂಡು ನಿಮ್ಮ ಕಷ್ಟನ ಭಗವಂತನಲ್ಲಿ ಬೇಡ್ಕೊಂಡು ಆ ನಂತರ ಅದನ್ನ ಭಗವಂತನ ಪಾದಕ್ಕೆ ಅರ್ಪಣೆಯನ್ನ ಮಾಡಿ. ಪೂಜೆ, ಧೂಪ, ದೀಪ, ನೈವೇದ್ಯ, ಮಂಗಳಾರತಿ ಎಲ್ಲವನ್ನ ಮಾಡಿ ದೇವರಿಗೆ ನಮಸ್ಕಾರವನ್ನ ಮಾಡಿ ಬಂದ ನಂತರದಲ್ಲಿ ಉಪವಾಸವನ್ನ ಕೈಗೊಳ್ಳೋ ಅಂಥವ್ರು ಹಾಲು ಸೇವನೆಯನ್ನ ಮಾಡಬಹುದು, ಹಾಗೆ ಹಣ್ಣುಗಳನ್ನ ಕೂಡ ಸೇವಿಸಿ ಉಪವಾಸವನ್ನ ನೀವು ಮಾಡಬಹುದು. ಆದರೆ ಯಾವುದೇ ಹಬ್ಬಗಳಲ್ಲಾಗ್ಲಿ, ಏಕಾದಶಿಯಲ್ಲಾಗ್ಲಿ, ಯಾವುದೇ ವ್ರತಾಚರಣೆಗಳಲ್ಲಾಗ್ಲಿ ಮನೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಳಕೆ ನಿಷಿದ್ಧವಾಗಿರುತ್ತೆ. ಹಾಗೆ ಯಾರಿಗೆಲ್ಲ ಮನೆ ಹತ್ರದಲ್ಲಿ ರಾಯರ ಮಠ ಹತ್ರ ಇರುತ್ತೋ ಅಂಥವ್ರು ಕೂಡ ರಾಯರ ಮಠಕ್ಕೆ ಹೋಗಿ ವೈಕುಂಠ ಏಕಾದಶಿಯ ದಿನ ಪೂಜೆಯನ್ನು ಮಾಡಿಸ್ಕೊಂಬನ್ನಿ. ಗುರುರಾಯರ ಅನುಗ್ರಹ ಕೂಡ ಆಗತ್ತೆ. ಹಾಗೆ ನಮ್ಮ ಗುರುರಾಯರು ಶ್ರೀ ವೆಂಕಟೇಶ್ವರನ ಪರಮ ಭಕ್ತರು, ವೆಂಕಟೇಶ್ವರನ ವರಪ್ರಸಾದದಿಂದಲೇ ಹುಟ್ಟಿದವರು. ಆದ್ರಿಂದ ರಾಯರ ದರ್ಶನ ಕೂಡ ನಿಮಗೆ ವೈಕುಂಠ ಏಕಾದಶಿಯಲ್ಲಿ ತುಂಬ ಒಳ್ಳೆ ಫಲವನ್ನ ಕೊಡುತ್ತೆ. ಗುರುಗಳ ಒಂದು ಕೃಪೆ ಕೂಡ ನಿಮಗೆ ಸಿಗುತ್ತೆ. ಮುಕ್ಕೋಟಿ ದೇವತೆಗಳಿಗೂ ಕೂಡ ಶುಭವನ್ನ ಕರುಣಿಸುವಂಥ ದಿನದಲ್ಲಿ, ವರವನ್ನ ಕೊಡುವಂಥ ಈ ದಿನದಲ್ಲಿ ನಿಮ್ಮ ಕಷ್ಟಗಳು ಮಾತ್ರ ಪರಿಹಾರ ಆಗದೆ ಇರೋದಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇದೊಂದು ವಿಶೇಷವಾದಂಥ ಏಕಾದಶಿ. ಯಾರೂ ಕೂಡ ಈ ಒಂದು ಶುಭ ಸಮಯವನ್ನ ತಪ್ಪಿಸ್ಕೋಬೇಡಿ. ಸಾಧ್ಯವಾದಷ್ಟು ನೀವು ಮನೆಗಳಲ್ಲಿ ಪೂಜೆಯನ್ನ ಮಾಡಿ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳಿ. ನಿಮಗೆ ಆ ಭಗವಂತನ ಆಶೀರ್ವಾದ ಶಾಶ್ವತವಾಗಿ ಲಭ್ಯ ಆಗಲಿ, ನಿಮ್ಮ ಕಷ್ಟಗಳು ಶೀಘ್ರವಾಗಿ ಪರಿಹಾರ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಏಕಾದಶಿ ವ್ರತದ ಆಚರಣೆಯಲ್ಲಿ ಯಾವುದೇ ರೀತಿಯ ಅನುಮಾನ ಇದ್ರೂ ಕೂಡ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನಾನು ಸಾಧ್ಯವಾದಷ್ಟು ನಿಮಗೆ ಉತ್ತರವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.